ಸರ್ ನಮಸ್ತೆ, ನನ್ನ ಹೆಸರು ರೈತ ಮಾಧ್ಯಮ ಚಂದನ್ ಅಂತ. ಅಗ್ರಿಕಲ್ಚರ್ ರಿಲೇಟೆಡ್ ಒಂದು ನಂದು ರೈತ ಮಾಧ್ಯಮ ಅಂತ ಯೂಟ್ಯೂಬ್ ಚಾನಲ್ ಇದೆ. ನಾನು ಇದು ಎರಡನೇ ವರ್ಷ ಕೃಷಿ ಮೇಳದಲ್ಲಿ ಭಾಗವಹಿಸ್ತಾ ಇರೋದು. ಲಾಸ್ಟ್ ಇಯರಲ್ಲ ಅದ್ರ ಹಿಂದಿನ ವರ್ಷನೂ ಮಾಡಿದ್ದೆ. ಆವಾಗಲೂ ನಾನು ಇದೇ ಜರ್ಮನ್ ಅಂಗೋರನ ತರಿಸಿದ್ದೆ. ಇದೇ ಹೈಲೈಟ್ ಆಗಿದ್ದು. ಇದನ್ನ ನೋಡ್ಕೊಂಡು ತುಂಬ ಜನ, ಆಲ್ಮೋಸ್ಟ್ ಸಾವಿರಾರು ಜನ ಎಲ್ಲಿದೆ ರ್ಯಾಬಿಟ್, ಈ ಅಂಗೋರ ಎಲ್ಲಿದೆ ಅಂತ ಕೇಳ್ಕೊಂಬಂದಿದ್ರು. ಈಗ ನಾಳೆ ನಾಡಿದ್ದೂ ಅದೇ ಆಗೋ ಚಾನ್ಸಸ್ ಇದೆ. ನಾರ್ಮಲ್ ಇಂಡಿಯನ್ ರ್ಯಾಬಿಟ್ಸು, ಈ New Zealand white, black giant, grey giant, ಈ ರೀತಿ ಮೊಲಗಳನ್ನ ನಾನಿಲ್ಲಿ ಇಡ್ತಾ ಇದ್ದಿದ್ದು. ಏನಾದರೂ ವಿಶೇಷತೆ ಇರಲಿ, ಕೃಷಿ ಮೇಳದಲ್ಲಿ ಸ್ಪೆಷಲ್ ಆಗಿರಲಿ ಅನ್ನೋ ಕಾರಣಕ್ಕೆ ಜರ್ಮನಿಂದ ಅಂಗೋರ ಅಂತ ತರಿಸಿದ್ದೀನಿ. ಗ್ರೇ ಅಂಗೋರ ಇದ್ರ ಹೆಸರು. ಈಗ ಇದಕ್ಕೆ ಒಂದು ವರ್ಷ ವಯಸ್ಸು.
ಸ್ವಲ್ಪ ಹಿಂದೆ ಹಾಕಿ.
ಇದ್ರದ್ದು ಸ್ಪೆಷಾಲಿಟಿ ಇದು ಕೂದಲು ಇದೆಯಲ್ಲ, ಇದೆ
ಹೇಳಿ ಹೇಳಿ.
ಇದಕ್ಕೆ ಮೈ ತುಂಬ ಕೂದಲು ಇರುತ್ತಲ್ಲ ಇದು, ಅದಕ್ಕೆ ಅಂಗೋರ ಅಂತ ಈ ನೇಮ್ ಇರೋದು, ಈ ಬ್ರೀಡ್ ಹೆಸರು. ತುಂಬ ಎದುರು ಬಿಟ್ಟಿದೆ.
ಒಂದು ವರ್ಷದ?
ಒಂದು ವರ್ಷ ಈಗ. ಮಾರುತಿ ರ್ಯಾಬಿಟ್ ಫಾರ್ಮ್ ಅಂತ ಸರ್ ನಮ್ಮದು. ಮಾರುತಿ ರ್ಯಾಬಿಟ್ ಫಾರ್ಮ್ ಅಂತ ಎಲ್ಲ ರೀತಿಯ Indian normal breeds, local breeds ಮೊಲಗಳು ಸಿಗ್ತವೆ. ಈ New Zealand white, black giant, grey giant, Soviet chinchilla, tiger giant, ಈ ರೀತಿ ಎಲ್ಲ ಥರದ ಮೊಲಗಳು ನಾವು ಮಾರಾಟ ಮಾಡ್ತೀವಿ. ಇದೇನಾದರೂ ಬೇಕು ಅಂತಂದರೆ ಸ್ವಲ್ಪ ಒಂದು ಸ್ವಲ್ಪ ದಿನ ವೆಯ್ಟ್ ಮಾಡಬೇಕಷ್ಟೆ.
ಅಂದ್ರೆ ಇದ್ರ ಮೇಂಟೆನೆನ್ಸ್ ಹೇಗೆ?
ಕೋಲ್ಡ್ ವೆದರ್ ಇರಬೇಕು. ಈ ಆಹಾರದಲ್ಲಿ ಯಾವುದೇ ರೀತಿಯ ಬದಲಾವಣೆ ಇರಲ್ಲ. ನಾರ್ಮಲ್ ನಮ್ಮ ಇಂಡಿಯನ್ ರ್ಯಾಬಿಟ್ಸ್ ಏನು ತಿನ್ನುತ್ತೋ ಆಹಾರ, ಈ ಹಣ್ಣು, ಹುಲ್ಲು, ತರಕಾರಿ, ಸೊಪ್ಪು, ಗರ್ಕೆ ಇಂಥದ್ದೇ ತಿನ್ನುತ್ತೆ. ಆದರೆ ವಾತಾವರಣ ಮಾತ್ರ ತಣ್ಣಗಿರ್ಬೇಕು. ಇದಕ್ಕೆ ಎ ಸಿ ಇರ್ಬೇಕು, ಎ ಸಿ ಇರೋ ಥರ ಮೈನಸಲ್ಲಿ ಇರಬೇಕು ಇದಕ್ಕೆ ಟೆಂಪರೇಚರು.
ಫುಡ್ ಎಲ್ಲ
ನಾರ್ಮಲ್ ಇಂಡಿಯನ್ ಬ್ರೀಡ್ಸ್ ಏನು ತಿನ್ನುತ್ತೋ ಅದೇ ಥರ ಎಲ್ಲ ಥರ ಹಣ್ಣು, ತರಕಾರಿ, ಸೊಪ್ಪು, ಹುಲ್ಲು ಎಲ್ಲ ತಿನ್ನುತ್ತೆ.
ಅಂದ್ರೆ ಅದು ಸಿಂಗಲ್ ಒಂದೊಂದೇ ಸಾಕ್ಬೋದಾ ಅಥವಾ ಜೋಡಿ?
ಸಾಕ್ಬೋದು. ಜೋಡಿ ಇದ್ರೂ ಏನು ತೊಂದರೆ ಇಲ್ಲ, ಒಂದೊಂದೇ ಇರ್ತಾವೆ ಇವು. ಆಲ್ಮೋಸ್ಟ್ ಒಂದೊಂದು ಇರೋ ಅಂಥದ್ದು ಮೊಲಗಳಿವು.
ಇದು ಬಿಟ್ಟು ಬೇರೆ ಯಾವ ತರ ಬ್ರೀಡ್ ಸಿಗುತ್ತೆ ನಿಮ್ಗೆ?
ಅದು New Zealand white, black giant, tiger giant, Soviet chinchilla, grey giant, ಈ ರೀತಿ ಎಲ್ಲ ಥರ ವೆರೈಟೀಸ್ ಸಿಗುತ್ತೆ ನಮ್ಮ ಹತ್ರ ಮೊಲಗಳು.
ಅಲ್ಲಿ ಬೆಂಗಳೂರಲ್ಲೇ ಇರೋದು?
ಯಲಹಂಕ, ಬೆಂಗಳೂರು ಯಲಹಂಕದಲ್ಲಿರೋದು. ಇವಾಗ ಇದಕ್ಕೆ ಒಂದು ವರ್ಷ, ಎಂಟರಿಂದ ಹನ್ನೆರಡು ವರ್ಷ ಇರ್ತವೆ ಮೊಲಗಳು.